PratiDhwani channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
ಇದು PratiDhwani TV, ನಿಮ್ಮ ಧ್ವನಿ, ತಪ್ಪದೇ ವೀಕ್ಷಿಸಿ.
ಮಂಟೂರ್ ಗ್ರಾಮದಲ್ಲಿ ಚಿರತೆ ಪ್ರವೇಶವಾಗಿರುವುದರಿಂದ ದಯವಿಟ್ಟು ಎಲ್ಲರೂ ಜಾಗ್ರತೆಯಿಂದ ಇರಬೇಕಾಗಿ ನಮ್ಮ PratiDhwani ವಾಹಿನಿಯ ಮೂಲಕ ವಿನಂತಿಸುತ್ತೇವೆ. ಮಂಟೂರ್ ಗ್ರಾಮದಲ್ಲಿ ಸತತ ಎರಡು ದಿನಗಳಿಂದ ಚಿರತೆಯ ದಾಳಿಯಿಂದ ನಾಲ್ಕು ಜಾನುವಾರುಗಳು ಈಗಾಗಲೇ ಸಾವನ್ನಪ್ಪಿದ್ದಾವೆ. ಹೆಚ್ಚಿನ ಫೋರ್ಸ್ ತರಿಸುವಲ್ಲಿ ಅರಣ್ಯ ಅಧಿಕಾರಿಗಳು ಇದರಲ್ಲಿ ವಿಫಲವಾಗಿದ್ದಾರೆ. ಇದು ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ನಮ್ಮ PratiDhwani TV ವರದಿಗಾರರು ಸತತವಾಗಿ ಅಧಿಕಾರಿಗಳ ಸಂಪರ್ಕದಲ್ಲಿದ್ದಾರೆ. ಅದರ ಕುರಿತು ಒಂದು ವರದಿ.
PratiDhwani ಟಿವಿಗೆ ಮತ್ತೊಮ್ಮೆ ತುಂಬ ಹೃದಯ ಸ್ವಾಗತ ವೀಕ್ಷಕರೇ. ನಾನು ಈಗಾಗಲೇ ನಮ್ಮ PratiDhwani ವಾಹಿನಿ ವತಿಯಿಂದ ನಿನ್ನೆ ನಡೆದಿರ್ತಕ್ಕಂಥ ಇಲ್ಲಿ ಅಂದರೆ ನಮ್ಮ ಈ ಮುಧೋಳದ ತಾಲೂಕಿನ ಮಂಟೂರು ಗ್ರಾಮದಲ್ಲಿ ಒಂದು ಚಿರತೆ ಇವತ್ತು ಮಂಟೂರು ವಲಯಕ್ಕೆ ಸುತ್ತಮುತ್ತಲಿರ್ತಕ್ಕಂಥ ತೋಟದ ಗದ್ದೆಗಳಿಗೆ ನುಗ್ಗಿದೆ. ಹಾಗೆ ನಿನ್ನೆನೂ ಕೂಡ ಅದು ಆ ಒಂದು ಚಿರತೆ ರಾತ್ರಿ ಕೂಡ ಮತ್ತೆ ದಾಳಿಯನ್ನು ಮಾಡಿತ್ತು. ಮತ್ತೆ ಆಕಳಕ ಒಂದು ಆಕಳಕ್ಕೂ ಕೂಡ ಅದು ದಾಳಿ ಮಾಡಿತ್ತು. ನಿಮಗೆ ಈಗ ನಾನು ಆ ಆಕಳ ಕರುವಿನ ಮೇಲೆ ಆಕ್ರಮಣ ಮಾಡಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಸರ್ ನೋಡಿ, ಸ್ವಲ್ಪ ಆಕಳ ಕರುವನ್ನ ನೋಡ್ಬೋದು ಸರ್. ಕುತ್ತಿಗೆ ತೋರಿಸ್ರಿ ಸ್ವಲ್ಪ. ಹಾ, ಸ್ವಲ್ಪ ಹಾಗೆ ಕುತ್ತಿಗೆ ತೋರಿಸ್ರಿ. ಹಾ, ಈ ಕಡೆ ಈ ಕಡೆ ಬಾ. ಹಾ, ಮ್ಯಾಲೆ ಹತ್ರಿ, ಮ್ಯಾಲೆ ಹತ್ರಿ, ಗೋಣ್ ಮ್ಯಾಲೆ ಹತ್ರಿ. ಹಾ ಸರ್, ಹಾ ಇಲ್ಲಿದೆ ನೋಡಿ. ಹಾ ನೋಡಿ, ಆ ಕುತ್ತಿಗೆಯನ್ನು ಪೂರಾ ಹಿಡಿದಿದೆ, ನಿಮ್ಗೆ ಕಾಣ್ತದೆ. ಇದು ಸ್ವಲ್ಪ ನಿನ್ನೆಯಿಂದ ಸುಮಾರು ನಾಲ್ಕು ದಿನಗಳಿಂದ ಜನ ಎಲ್ಲ ಏನಾಗಿದೆ ಅಂದ್ರೆ ಭಯಭೀತರಾಗಿದ್ದಾರೆ. ಇಲ್ಲಿ ಕಿಶೋರಿ ಆಯ್ತು, ಇದರ ಜೊತೆಗೆ ಇವತ್ತು ಮಂಟೂರು ಆಯ್ತು, ಹಾಗೂ ಮಂಟೂರಿನ ಪೂರ ಹಳ್ಳಿಯ ಈ ಸುತ್ತಲಿನ ಭಾಗದಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ಬಿಟ್ಟದ.
ಅದು ಹೈನ ಇರ್ಬೋದು ಇಲ್ಲ ಚಿರತೆ ಇರ್ಬೋದು ಅನ್ನೋದು ನಾವು ಎರಡರಲ್ಲಿ ನಾವು ನೋಡಿರುವಂಥ ಅದ ಪಗ್ಮಾರ್ಕು ಮತ್ತು ಅದ್ರ ಮೇಲೆ ಹೇಳ್ಬೋದು ಸರ. ಚಿರತೆ ಅಂತೇಳಿ ಫೈನಲ್ ಅಂತ ಹೇಳೋಕ್ಕಾಗೋದಿಲ್ಲ. ಆಲ್ರೆಡಿ ನಿನ್ನೆ ಕ್ಯಾಮ್ರಾ ಕೊಟ್ಟಿದ್ದು ನಾವು ಆಫೀಸಿಗೆ ಕಳಿಸಿದ್ದೀವಿ. ನಮ್ಮ ಆಫೀಸರ್ ಚೆಕ್ ಮಾಡ್ತಿದ್ದಾರೆ ಸರ್. ಈಗ ಮತ್ತೆ ಹೊಳ್ಳಿ ವಾಪಸ್ ಅವ್ನ ಕ್ಯಾಮ್ರಾ ತೊಗೊಂಬರಕ ನಾವು ಹೊಂಟಿದ್ದೀವಿ ಸರ್. ಮತ್ತೆ ಒಂದು ಎರಡು ಮೂರು ಲೊಕೇಶನ್ದಾಗ ನಾವು ಚ ಕ್ಯಾಮ್ರಾ ಕಟ್ತೀವಿ. ಆ ಕ್ಯಾಮ್ರಾ ಕಟ್ಟಿ ಅದು ಎಲ್ಲಿಗಂದ್ರೆ ನಮ್ಮ ನೀವು ನಮ್ಮ ಮೇಲಾಧಿಕಾರಿ ಜೊತೆ ಅವ್ರು ಮಾತಾಡಿದಿರಿ, ಅವರು ಆಲ್ರೆಡಿ ನೋಡಿದ್ರಂದ್ರೆ ಬೇಕಾದ್ರೆ ಚಿರತೆ ಅಂದ್ರೆ ಕನ್ಫರ್ಮ್ ಬೇಕಂದ್ರೆ ಕನ್ಫರ್ಮ್ ಚಿರತೆ ಸರ, ಇಲ್ಲ ಹೈನಾ ಅಂತ ಹೇಳ್ಕೊಬೋದು ಸರ್.
ತೋರಿಸಿ.
ಎರಡರಲ್ಲಿ ಒಂದು ಇರೋದು ಸರ್. ಅದು ಬಿಟ್ಟರೆ ಸರ, ನಾವು ಈಗ ಯಾರ ಇಲ್ಲಿ ಏನೋ ಒಂದು ಸ್ವಲ್ಪ ಇನ್ಸಿಡೆಂಟ್ ಆದರೂ ಒಂದು ಕಾಲ್ ಮಾಡಿದ್ರೆ ನಾವು ಹತ್ತು ಹದಿನೈದು ನಿಮಿಷ ಅಟೆಂಡ್ ಮಾಡಿ ನಮ್ಮ ಕೋಮಿಂಗ್ ಮಾಡ್ಕೊಂಡು ಅಲ್ಲಿ ಏನು ಆಗಿದೆ ಅನ್ನೋ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ ಸರ. ಮತ್ತು ನಿನ್ನೆ ರಾತ್ರಿ ಏನೋ ನಿನ್ನೆ ಇದ್ರ ನಮ್ಮ ಫಾರೆಸ್ಟ್ ಏರಿಯಾದಾಗ ಏನೋ ಒಂದು ಚಿರತೆ ಸೈಟ್ ಆಗೈತೆ ಅಂತ ನಮ್ಮ ಅಲ್ಲಿ ಫಾರೆಸ್ಟ್ ಏರಿಯಾದಾಗ ನಮ್ಮ ಕ್ಯಾಮ್ರಾ ಇರ್ತಾವೆ ಸರ್.
ಹ್ಮ್
ಅದನ್ನೊಂದು ಮಾತ್ರ ನಮ್ಗೆ ಹೇಳಿದಾರೆ ಸರ್. ಇಲ್ಲಿ ನಮ್ಮ ಇಲ್ಲಿ ಇದ್ರ ಬದಲು ನಮಗೇನು ಗೊತ್ತಿಲ್ಲ ಸರ್.
ಸರಿ ಸರ್, ತಾವು ಹೇಳಿದ್ರಿ ಇಲ್ಲಿ ಚಿರತೆ ಬಹುಶಃ ಅದು ಹೈನಾ ಇರ್ಬೋದು ಅಂತ. ನನಗೆ ಬೆಳಗಿನ ಆರು ಗಂಟೆಗೆ ಒಂದು ಇಲ್ಲಿರ್ತಕ್ಕಂಥ ರೈತರ ಒಬ್ರು ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲಿ ಬಂದಿದೆ ಅನ್ನೋದ್ರ ಬಗ್ಗೆ ಅವರೇ ರಾತ್ರಿ ವೇಳೆಯಲ್ಲಿ ತಾವು ಫೋಟೋ ಹೊಡೆದು ಬಿಟ್ಟಿರ್ತಕ್ಕಂಥ ದೃಶ್ಯ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ಕಬ್ಬಿನ ಗದ್ದೆಯಲ್ಲಿರ್ತಕ್ಕಂಥದ್ದು ಈ ದೃಶ್ಯವನ್ನ ನೀವು ಹೈನಾ ಅಂತ ಹೇಳ್ತಿದ್ರಿ, ಇದು ಚಿರತೆ ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷವಾಗಿ ಇಲ್ಲಿ ಎರಡು ಇವುಗಳನ್ನ ನೀವು ನೋಡ್ಬೋದು.
ಚಿಕ್ಕ ಪ್ರಾಯ ಚಿಕ್ಕ ಕರು ಮೇಲೆ
ಚಿಕ್ಕ ಚಿಕ್ಕ ಪ್ರಾಣಿನ
ಹಾ
ಮಾತ್ರ
ಅಟ್ಯಾಕ್ ಆಗುತ್ತೆ.
ಸರ್,
ಇದು
ಅಟ್ಯಾಕ್ ಮಾಡ್ತಾರೆ
ಸರ್ ಸರ್ ಇಲ್ಲೇ ನೆಕ್ಸ್ಟ್ ಇಲ್ಲಿ ಮುಂದ್ಗಡೆ ಇತ್ತು. ಇಲ್ಲ, ತಮ್ಮ ಹೈಯರ್ ಅಥಾರಿಟಿಯಿಂದ, ತಮ್ಮ ಸರ್ ಮಾತಾಡಿದ ಹಾಗೆ ಹೈಯರ್ ಅಥಾರಿಟಿಯಿಂದ ಈ ಒಂದು ಕಾಡು ಪ್ರಾಣಿಯನ್ನ ಹಿಡಿಲಿಕ್ಕೆ ಮತ್ತೆ ಏನಾದರೂ ಕೂಡಲೇ ಯೋಜನೆಗಳನ್ನ ಹಾಕೋತೀರಿ ಹೆಂಗ?
ಈಗ ಬೋನ್ ತರಿಸೋ ವ್ಯವಸ್ಥೆ ಮಾಡ್ಬೇಕಾಗಿತ್ತು ಸರ್. ನಾವು ಬೋನ್ ತಂದಿಟ್ಟು ಬೋನ್ಯಾಗ ಹಾಕಿ ಅದೊಂದು ವ್ಯವಸ್ಥೆ ಒಂದು ಬ್ಯಾಲೆನ್ಸ್ ಐತೆ ಸರ್. ಅದು ಬಿಟ್ಟು ಇನ್ನು ಮುಂದಿನ ಆ, ನಾವು ಮತ್ತೆ ಹೊಳ್ಳಿ ನಮ್ಮ ಆಫೀಸರ್ ಏನು ಹೇಳ್ತಾರೆ ನೋಡೋಣ ಸರ್.
ಸರಿ ಸರ್, ಇವತ್ತು ಅರಣ್ಯ ಅಧಿಕಾರಿಗಳು ಯಾವ ರೀತಿ ಮಾತಾಡ್ತಾರೆ ಎಂಬುದನ್ನು ನೀವು ನೋಡಿದ್ರಿ. ಹಾಗಾದ್ರೆ ಇಲ್ಲಿ ಸ್ಥಳೀಯರಾಗಿರ್ತಕ್ಕಂಥ ಜನ ಕೂಡ ಅವರು ಯಾವ ರೀತಿಯಾಗಿ ಭಯಗೊಂಡಿದ್ದಾರೆ, ಏನೇನ ಇಲ್ಲಿ ಸ್ಥಿತಿ ವಾಸ್ತವಿಕವಾಗಿ ಏನಿದೆ ಎಂಬುದನ್ನು ನಾವು ರೈತರನ್ನ ಮಾತಾಡ್ಸೋಣ. ಸರ್. ಹಾಂ ಸರ್,
ನನ್ನ ಹೆಸರು ಶ್ರೀಕಾಂತ್ ರೀ. ಇಲ್ಲಿ ನಮ್ಮ ಕಬ್ಬಿನ ಗದ್ದೆಯಲ್ಲಿ ತಿರುಚಿ ಅಂತೂ ಓಡಾಡಾಕ್ತೈತೆ ಸರ್.
ಹ್ಞೂ
ನಮ್ಮ ಶಾಲೆ ಮಕ್ಕಳು ಹೋಗಕ್ಕೆ ಅಂಜಾಗ್ತಾವು.
ಹ್ಞೂ
ಅವ್ರಿಗೆ ಈ ಸಿಬ್ಬಂದಿಗಳು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಾಗಿರಂತೆ.
ಹ್ಞೂ
ಬೆಳಿಗ್ಗೆ ಶಾಲಿಗೆ ಹರ್ಯಾಗ ಹೋಗೋ ಮುಂದೆ, ಸಂಜೆ ಮ ಸಾಲಿ ಬಿಟ್ಟಿಂದ ಬರಬೇಕಾಗಿರುತ್ತೆ.
ಹಾಂ ಹ್ಞೂ ಹ್ಞೂ ಸರ್, ಇಲ್ಲಿ ಮತ್ತು ಅದು ಚಿರತ ಇಲ್ಲೇ ಗಿಡದೊಳಗೆ ಅಡ್ಕೊಂಡ್ ಕೂತೈತಿ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ವದಂತಿಗಳ ಪ್ರಕಾರ ಮಾತಾಡ್ತಾ ಇದ್ದಾರೆ. ಅದು ನಿಮಗೆ ಈ ಸುದ್ದಿ ಬಂದದ ಪ್ರಕಾರ ಏನು?
ಹಾಂ, ಎಲ್ಲ ಊರಾಗೆಲ್ಲ ಹರ್ದಾಡೈತೆ ಸರ್.
ಹಾಂ,
ಐತೆ ಅಂತ ಎಲ್ಲರೂ ಕನ್ಫರ್ಮ್ ಆಗೈತೆ.
ಕನ್ಫರ್ಮ್ ಆಗ್ಯದ. ಹೌದು ಸರ್, ಅಲ್ಲಿ ಒಂದು ಎಮ್ಮೆಯನ್ನ ಕಡ್ದ ಕಡ್ದಿದ್ದನ್ನು ನೋಡಿದ್ರೆ, ಆ ದೃಶ್ಯವನ್ನು ನೋಡಿದ್ರೆ ಖಂಡಿತವಾಗಿ ಐತೆ ಅಂತ.
ಹಾಂ, ನೋಡಿ, ಖಂಡಿತ ಐತೆ.
ಸರಿ ಸರ್, ಹಾಗೆ ಇಲ್ಲಿ ನೀವು ರೈತರನ್ನ ಮಾತಾಡಿಸಿದಾಗ ನಾವು ಕೂಡ ನಮ್ಮ ವಾಹಿನಿ ವತಿಯಿಂದ ನಾವೆಲ್ಲ ಸುತ್ತಲಿರ್ತಕ್ಕಂಥ ನಮ್ಮ ಈ ಮಂಟೂರು ಗ್ರಾಮದ ಸುತ್ತಮುತ್ತಲು ಇರ್ತಕ್ಕಂಥ ರೈತರಿಗೆ ಹಾಗೂ ನೀವು ಕರೆ ಮಾಡಿದ ಹತ್ತು ನಿಮಿಷಗಳಲ್ಲಿ ಖಂಡಿತವಾಗಿ ನಿಮ್ಮ ಎದುರಿಗೆ ನಾವು ಇರ್ತೀವಿ ಅನ್ನುವಂಥ ಮಾತನ್ನ ಅರಣ್ಯ ಇಲಾಖೆಯವರು ಹೇಳ್ತಾರೆ. ಹಾಗೆ ನಾವು ಕೂಡ ನಮ್ಮ ವಾಹಿನಿ ವತಿಯಿಂದ ನಿಮಗೆ ಬೆಂಗಾವಲಾಗಿ ನಿಲ್ತೀವಿ ಅನ್ನುವಂಥ ಮಾತನ್ನು.
ಅದು ಹಸನಗೌಡ ಬರ್ಲಿಕ್ಕೆ ಅವನು.
ಎರಡದಾವ್ರಿ ಅವು, ಅಲ್ಲೊಂದು ಇಲ್ಲೊಂದು ಐತಿ, ನಿನ್ನಿದು ಆ ಕಡೆ. ಆ ವೀಕ್ಷಕರೇ, ನಾವು ಇವತ್ತು ಮಂಟೂರಿನ ಹೂಗಾರಹಳ್ಳದ ಒಂದು ಭಾಗದಲ್ಲಿದ್ದೀವಿ. ಆ ಇಲ್ಲೇ ಇವತ್ತು ಇದರ ಈ ಗದ್ದೆಯ ಸುತ್ತಮುತ್ತಲು, ಈ ತೋಟದ ಗದ್ದೆಯ ಸುತ್ತಮುತ್ತಲೂ ಕೂಡ ಇಲ್ಲಿ ಚಿರತೆ ಓಡಾಡ್ತಾ ಇದೆ ಅನ್ನೋದು ಪಕ್ಕ ಬಹಳಷ್ಟು ಖಚಿತವಾಗಿದೆ. ಹಾಗೆ ಇಲ್ಲಿ ಆಗಿರುವಂಥ ಸ್ಥಿತಿಗಳನ್ನು ಈಗಾಗಲೇ ನಮ್ಮ ನಿಮಗೆ ತೋರಿಸ್ತಾ ಬಂದಿನಿ. ಹಾಗೆ ಇವತ್ತು ನಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳಾಗಿರ್ತಕ್ಕಂಥ ಶ್ರೀಯುತ ವಾರಸ್ ಸರ್ ಇಲ್ಲಿದ್ದಾರೆ, ರಾಜು ವಾರಸ್ ಸರ್ ಇದ್ದಾರೆ. ಹಾಗಾದ್ರೆ ಈ ಒಂದು ವ್ಯವಸ್ಥೆ ಬಗ್ಗೆ ಅವರು ಯಾವ ರೀತಿಯಾಗಿ ಮತ್ತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ತಾರೆ ಎಂಬುದನ್ನು ಅವ್ರ ಜೊತೆ ನಾವು ಮಾತನಾಡ
ಸರ್, ಇದು ಗ್ರಾಮ ಪಂಚಾಯಿತಿ ಮಂಟೂರದಿಂದ ನಾವು ಸಾರ್ವಜನಿಕರಿಗೆ ತಿಳಿಸ್ ತಿಳಿಸ್ತಕ್ಕಂಥ ವಿಷಯ ಏನಂದರೆ, ಇದು ಕಾಡಿನಲ್ಲಿರ್ತಕ್ಕಂಥ ಚಿರತೆ ಈ ಒಂದು ನಾಡಿಗೆ ಬಂದಿದೆ. ಆ ಒಂದು ಕಾರಣಕ್ಕೆ ಎಲ್ಲ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು. ತಮ್ಮ ಜನ ಜಾನುವಾರನ್ನು ಕೂಡ ಒಂದು ಎಚ್ಚರಿಕೆಯಿಂದ ನೋಡ್ಕೋತಕ್ಕಂಥ ಜವಾಬ್ದಾರಿ ಅವ್ರ ಮೇಲಿದೆ.
ಇದು ಏನೋ ಮುಗಿತೇನು ನೋಡ್ರಿ.
ಈಗಾಗಲೇ ಅರಣ್ಯ ಇಲಾಖೆಯು ಕೂಡ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಅದೇ ರೀತಿ ಗ್ರಾಮ ಪಂಚಾಯಿತಿಯಿಂದ ನಾವು ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ನೀಡತಕ್ಕಂಥ ಕ್ರಮವನ್ನು ವಹಿಸ್ತಾ ಇದ್ದೀವಿ. ಶೀಘ್ರದಲ್ಲೇ ಅರಣ್ಯ ಇಲಾಖೆ ಆ ಒಂದು ಚಿರತೆಯನ್ನು ಹಿಡಿತಕ್ಕಂಥ ಕಾರ್ಯದಲ್ಲಿ ಯಶಸ್ವಿ ಆಗತ್ತೆ ಅಂತಕ್ಕಂಥ ಒಂದು ಭರವಸೆ ನಮ್ಮಲ್ಲಿದೆ. ಆದರೂ ಕೂಡ ಸಾರ್ವಜನಿಕರು ಎಚ್ಚರಿಕೆಯಿಂದ ತಮ್ಮ ಜನ ಜಾನುವಾರುಗಳನ್ನು ಕಾಪಾಡ್ಕೊಳ್ಬೇಕಂತ ಅವರಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರು ಪಂಚಾಯಿತಿ ಪರವಾಗಿ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ.
ನಮ್ಮ ವಾಹಿನಿಯ ಮುಖಾಂತರ ಸಾರ್ವಜನಿಕರಿಗೆ ಮತ್ತು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ಗದ್ದೆಯಲ್ಲಿರ್ತಕ್ಕಂಥ ತೋಟದಲ್ಲಿರ್ತಕ್ಕಂಥ ರೈತರಿಗೆ ಹೇಳೋದಂದ್ರೆ, ತಾವು ದಯವಿಟ್ಟು ಮನೆಯಿಂದ ರಾತ್ರಿ ಏಳು ಗಂಟೆ ನಂತರ ದಯವಿಟ್ಟು ಯಾರು ಹೊರಗಡೆ ಬರಬಾರ್ದು ಅನ್ನುವಂಥ ಮಾತನ್ನು ತಾವು ನಮ್ಮ ವಾಹಿನಿಯ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆ ಮತ್ತೊಮ್ಮೆ ನೀಡ್ತಾ ಇದ್ದೇವೆ ಸರ್. ಕ್ಯಾಮ್ರಾಮನ್ ನಿತೀಶ್ ಜೊತೆ ಪ್ರಕಾಶ್.